Markapur ರೋಡಿಗೆ ಬಂದ್ ಮುಟ್ಟಿವಿ. ಇನ್ನ ಮಾರ್ಕಾಪುರ್ಕ್ ಹೋಗ್ಬೇಕು ರಿಕ್ಷಾ.
ಹೆಂಗ ಅನ್ಸತೈತಿ? ಲಾಸ್ಟ್ ಹದಿನೈದು ತಾಸ ಅದ್ ಬರೇ ಜರ್ನಿನ ನಡ್ದೈತಿ. ಮಸ್ತ್ ನಮ್ದು ಅಭಿಷೇಕ್ ಇರೋದೈತಿ ಗರ್ಭಗುಡಿಯೊಳಗ.
ಬಸ್ ರಿಕ್ಷಾ ಅದ ನೋಡ್ದೈತ್ ಬರೇ.
ಇದ ನೋಡ್ದ ಪಾಪ ಬ್ರೇಕನ ಇಲ್ಲ, ಫುಲ್ ಅಂದ್ರೆ ಫುಲ್ ಕಂಟಿನ್ಯೂಸ್ ಬರೇ ಅದ ಕೆಲಸ ಮಾಡಾರು.
ಬರೇ ಈ ಕಡೆಯಿಂದ ಆ ಕಡೆ ಓಡಾಡೋದ ಓಡಾಡೋದಾಗೈತಿ. ಇನ್ನ ಏಯ್ಟಿ ಕಿಲೋಮೀಟರ್, ಇನ್ನೂ ಎರಡ್ ಮೂರ್ ತಾಸು ಜರ್ನಿ ಐತಿ.
ವಾವ್, ಮಸ್ತ್ ಆಕಿ ಡ್ರಾಯಿಂಗ್ ತೋರ್ಸಕಿದ್ದಾಳೆ ಎಲ್ಲಾರ್ಗಿ.
Wow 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 wow.
Super,
ಮಾಮಿ
ಹಾ
ಮಸ್ತ್ ಆಗೈತ್, ಮಸ್ತ್ ವೆರಿ ಗುಡ್, ಮಸ್ತ್ ಆಗೈತ್.
ಕೈಯಾಗ ತಗೊಂಡ್ ನೋಡ್.
ವಾವ್, ಓಯ್ ಭಾರಿ.
ಕಾಣೈತಾಳ ಬಬ್ಬು. ಹಾ, ಎಲ್ಲಾರ್ದು ಕಾಣೈತೆ, ಕಾಣೈತಪ್ಪು, ಕಾಣೈತೆ. ಗುಡ್ ಮಾರ್ನಿಂಗ್ ಅಂತ ಹೇಳ್ರಿ ಎಲ್ಲಾರು.
Good morning from Andhra Pradesh.
ಬಂದ್ ಮುಟ್ಟಿವಿ. ಟ್ರೈನ್ ನಿಂತ ಮತ್ತೆ ಎರಡ್ ತಾಸ ಆತು. ಈ ಟ್ರೈನ್ ಏನ್ ಮರ ನಿಂದ್ರಕೋತ್ ನಿಂದ್ರಕೋತ ಹೊಂಟೈತಿ.
ठीक त्याला कुठे दुधाचं can पाणी बॉटल can
ಹಾ, ಏನಂದಿ?
ಈ ಟ್ರೈನ್ ನಿಂದ್ರಕೋತ್ ನಿಂದ್ರಕೋತ್ ಹೊಂಟೈತನಿ.
पाणी बॉटल
ಏಳುವರೆಗ್
ರಾತ್ರಿ ಬಿಡುದ್ ರಾತ್ರಿ ಬಿಡುದ್ ಎರಡ್ ತಾಸ್ ಡಿಲೇ, ಮತ್ತೆ ಈಗ ಒಂದ್ ತಾಸ ಆತ್ ನಿಂತ.
ಈಗ ಆಕ್ಚುಲಿ ಮುಂಜಾನೆ ಆರೂವರೆಗೆ ನಾವ್ ಮುಟ್ಬೇಕಾಗೈತ. ಈಗ ಒಂಬತ್ ಆಗಾಕ್ ಬಂದ್ರು ಇನ್ನ ಇಲ್ಲೇ ಅದು ನಟ್ಟ ನಡು ಹಾದ್ಯಾಗ.
ಬ್ರೇಕ್ಫಾಸ್ಟ್ ಆಯ್ತು.
ಹಾಸಿಲ್ಲ ಅಷ್ಟ್ ಯಾವ್ದು.
ಡ್ರೆಸ್ ಮಸ್ತ್ ಅದಾವ ನಿನ್ನೆ.
ನಾ ಒಂದು ಮಮ್ಮಿ ಡೈಲಾಗ್ ಕೇಳಿ.
ಹಾ, ಹೇಳ.
ಗುಡ್ ಮಾರ್ನಿಂಗ್ ಫ್ರೆಂಡ್, ನಮಸ್ಕಾರ, ಹೆಂಗದೀರಿ? ಆರಾಮದೀರಿ ಅಂತ ಅನ್ಕೋತೀನಿ.
ಕರೀಶ್ ನಾಚ್ಕೊಂಡ್ ಹೇಳಂಗಿಲ್ಲ ಮಮ್ಮಿ. ಮಮ್ಮಿ ನಾವ್ ಹಿಂಗ್ ಇದ್ರಲ್ಲೇ ಹೇಳ್ತಾಳು.
ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ಲಿ ಇವತ್ತಿಂದ.
ಏ ಸುಮ್ಮಪ್ಪೆ ಅವನಿಗೆ ಹತ್ತಿತ್ತ.
ತೆಗೆದ್ಬಿಡ ಅಲ್ಲಿ ಮರ್ಕಾಪುರದಾಗ ತಿರುಣತ್ ಏನಾರ. ಹೌದ, ಇಲ್ಲ ಅದ ಮತ್ತೇನ್ ಮಾಡೋದಿಲ್ಲ ಇಲ್ಲಿ. ಆಮೇಲೆ ಅಂದ್ರ ಅದೇನದ ನಮ್ದು ನವಿ ಮುಂಬೈದಿಂದ ಓಲ್ಡ್ ಮುಂಬೈಗೆ ಏನು ಗ್ಯಾಪ್ ಇತ್ತಲ್ಲ, ಅದನ್ನ ಜೋಡಿಸ್ಬಿಟ್ರ.
ನೈಸ್. ಓ ಏನ್ ಹೇಳೆ ನೋಡ್ರಿ, ಲಕ್ಕಿ ಅಂದ್ಲು ಚಿಕ್ಕುಗ ಅಕ್ಕಿ ಯಾವ್ ಬೇಕಲ್ಲ ಚಿಕ್ಕು ಅಕ್ಕಿಗ್ ಪ್ಯಾಡ್ ಕೊಟ್ಟತ.
ಹ್ಮ್
ಚಿಕ್ಕು ಎಷ್ಟ್ ಅಕ್ಕಿಗ್ ಪ್ಯಾರ್ ಮಾಡ್ತಾನ ತಾಳಾಕತ್ತಾಳಕಿ.
ಹೌದು, ಇಮೋಷನಲ್ ಆಗ್ಯಾಳನ.
ಇಮೋಷನಲ್ ಆಗ್ಯಾಳ.
ನಂಗೂ ಅಳು ಬರಾಕೈತ್ ಕೇಳಿ. ಇದು ಯಾವ station?
Markapur road.
Markapur road station. ಇಲ್ಲಿಂದ
ಇಲ್ಲಿಂದ ನಾವು ಮಾರ್ಕಾಪುರಕ್ಕೆ ಹೋಗ್ಬೇಕ್ರಿ.
ಹಾ ಹೋಗ್ಬೇಕು.
ಅಲ್ಲಿಂದ ಬೈ ಬಸ್ ಶ್ರೀಶೈಲಂ.
ಆಮೇಲೆ ಅಲ್ಲಿಂದ ಮತ್ ಗುಡಿ.
ಹಾ,
ಇನ್ನ ಇನ್ನ ಎರಡ್ ಸ್ಟಾಪ್ ಅದಾವ ನಮ್ಮ.
ಏಯ್ಟಿ ಕಿಲೋಮೀಟರ್ ಐತ್ರಿ ಮಾರ್ಕಾಪುರ.
ಇನ್ನ ಏಯ್ಟಿ ಕಿಲೋಮೀಟರ್, ಇನ್ನೂ ಎರಡ್ ಮೂರ್ ತಾಸು ಜರ್ನಿ ಐತಿ. ಆಲ್ರೆಡಿ ಫುಲ್ ಹೈರಾಣ ಆಗೀವಿ. ಹೈರಾಣ ಆಗೈತ್ಲ, ಫುಲ್ ನೀರ್ ಮೇಲೆ ನೀರ್ ಕುಡಿಯೋಣತ್ತ.
ಹುಡುಗರ್ನ ಹಿಡದ್ ಹಿಡದ ಜರ್ನಿ ಕಿತ್ತ.
ಅಪ್ಪ, ಇನ್ನ ಎರಡ್ ಸ್ಟಾಪ್ ಅದಾವು.
ಸನೋಪಿ
ಹುಡುಗರು ಎಲ್ ಬೇಕಲ್ಲ ಓಡಿ ಹೊಂಟಾರು, ಹುಡುಕಾಡತಾರು.
ಏ ಸಾನು, ತಡಿ ಒಂದ್ ಸ್ವಲ್ಪ. ಮಾರ್ಕಾಪುರ್ ರೋಡಿಗೆ ಬಂದ್ ಮುಟ್ಟಿವಿ. ಇನ್ನ ಮಾರ್ಕಾಪುರ್ಕ್ ಹೋಗ್ಬೇಕು. ರಿಕ್ಷಾ ಮಾಡ್ಕೊಂಡಿವಿ. ಒಂಥರ ಅಡ್ವೆಂಚರಸ್ ಜರ್ನಿಗತ್ಲೆ ಫೀಲ್ ಆಗತೈತಿ. ಹುಡುಗರೆಲ್ಲ ಇಲ್ಲದಾವು. ಆಮೇಲೆ ಮುಂದೆ ಇವರು ಮತ್ತ ಗಿರೀಶ್
ಮೂರು ತಾಸಿಗೆ ಒಮ್ಮೆ
ಇವು ಚಿಕ್ಕು ಟೋಪಿ ಹಾಕೋವಾಗಲ್ಲ.
ಕೂತಾರು. ಹಾಕೋವಲ್ಲ, ಅವ್ ತಗದ್ ತಗದ್ ಒಗ್ಯಾಕತ್ತಾನ.
ಹತ್ತು ಗಂಟೆಗೆ ಹೋಗ್ಬೇಕ್ರಿ.
ಬಿಸಿಲ್ ಕಂಡಾಪಟ್ಟಿ ಐತಿ.
ನಾವತ್ತೆಲ್ಲ ಕರೆ ಬಟ್ ಬಾಳ ಇರ್ತದ.
ವಲ್ಲ ನಿನಗ ಟೋಪಿ ವಲ್ಲ. ಇಲ್ಲ, ನನ್ ಕಡೆ ಕೊಡು. ಹೊರಗ್ ಹೋಗಿ ಬೇಡ, ಹೊರಗ್ ಹೋಗಿ ಬೇಡ.
ಒಗಿಬೇಡ ಒಗಿಬೇಡ.
ಔಟ್ಸೈಡ್ ಐತಿಲ್ಲ ಇಲ್ಲ.
ನನಗರ ಇದ್ರದ್ ಪಿರಾಮಿಡ್.
ಫುಲ್ ಎಲ್ಲ ಗುಡ್ಡ ಅಲ್ಲ.
ಹೌದು, ಒಣ ಗುಡ್ಡ ಮತ್ತದು. ನಂಗ ಅದು ಈಜಿಪ್ಟ್ ಪಿರಾಮಿಡ್ ಗತ್ಲೆ ಅನ್ಸತೈತ್ರಿ. ಖರ್ನ ಹಂಗೈತ್ ನೋಡ್ರಿ ಈಜಿಪ್ಟ್ ಪಿರಾಮಿಡ್ ಗತ್ಲೆ. ಹೆಂಗ ಅನ್ಸತೈತಿ? ಲಾಸ್ಟ್ ಹದಿನೈದ್ ತಾಸ ಅದ್ ಬರೇ ಜರ್ನಿನ ನಡ್ದೈತಿ.
ಯಾವಾಗೊಮ್ಮೆ ಗುಡಿಗೆ ಮುಟ್ಟುತ್ತೀವಿ ಮತ್ತೆ ಯಾವಾಗೊಮ್ಮೆ ಶಾಂತ ಕುಂದಿರ್ತೇವೆ ಹಿಂಗ ಅನ್ಸೋದು.
ಅಷ್ಟ್ ಈಸಿ ಇಲ್ಲಪ್ಪಿ ಮಲ್ಲಿಕಾರ್ಜುನಗ್ ಹೋಗಿ ದರ್ಶನ್ ತಗೋದ, <laughs> ದರ್ಶನ್ ಮಾಡೋದು, ಆಶೀರ್ವಾದ ತಗೋದು.
ಶ್ರೀಶೈಲಂ ಹೊಂಟಿವಿ. ಇದೇನ್ ಏರಿಯಾ ಕಾಣ್ಸಕತ್ತೈತಲ್ಲ, ಇದು ಎಲ್ಲ ಫಾರೆಸ್ಟ್ ಏರಿಯಾ. ಫುಲ್ ಬಿಸಿಲೈತಿ, ಹಿಂಗಾಗಿ ಎಲ್ಲ ಒಣ ಒಣ ಕಾಣಕತ್ತೈತಿ. ಬಟ್ ಇದು ಟೈಗರ್ ರಿಸರ್ವ್ ಫಾರೆಸ್ಟ್ ಐತಿ. ಮೊದಲೇನೋ ಇಲ್ಲೇ ಬಿಡ್ತಿರ್ಲಿಲ್ಲ ಅಂತ, ಅಂದ್ರ ಒಂದು ಸ್ಪೆಸಿಫಿಕ್ ಟೈಮ್ ಐತಿ, ಅಷ್ಟ ಟೈಮ್ ಒಳಗ್ ಬಿಡ್ತಿದ್ರು. ಅದ್ರ ಮುಂದ್ ರಾತ್ರಿ ಅದು ಬಿಡ್ತಿರ್ಲಿಲ್ಲ. ಬಟ್ ಈಗ ಏನ್ ಡೆವಲಪ್ಮೆಂಟ್ ಆಗೈತಿ ನಮಗ್ ಗೊತ್ತಿಲ್ಲ. ಬಟ್ ಅಲ್ಲಿ ಅಲ್ಲಿ ಜಾಗ ಜಾಗಕ್ಕೆಲ್ಲ ಪ್ರಾಣಿಗಳು ಚಿತ್ರ ಅದು ಹಚ್ಚಾರು. ಮಸ್ತ್ ಐತಿ ಆಕ್ಚುಲಿ. ನೇಚರ್ ವೈಸ್ ಬೆಸ್ಟ್ ಐತಿ. ಫುಲ್ ಘಾಟ್ ಸೆಕ್ಷನ್ ಐತಿ, ಘಾಟ್ ಒಳಗಿನ ಹೊಂಟಿವಿ ಈಗ. ಫೈನಲಿ ಅಂತೂ ಇಂತೂ ಬಂದು ಮುಟ್ಟಿದ್ವಿ ಶ್ರೀಶೈಲಕ್ಕ. ನಮ್ಮ ಮುಖಗಳು ನೋಡ್ರಿ ಯಾವ ಪರಿ ಆಗ್ಯಾವು. ನಿನ್ನೆ ಯಾವಾಗ ಮೂರ್ ಮೂರುವರೆಗೆ ಬೆಳಗಾವ್ ಬಿಟ್ಟವ್ರು. ಈಗ ಎಷ್ಟ್ ಗಂಟೆ ಆಗೈತಿ? ಮೂರ್ ಮೂರುವರೆ ನಾಲ್ಕ ಆಗೈತಿ ಈಗ I think so. ಈಗ ಶ್ರೀಶೈಲಕ್ ಬಂದ್ ಮುಟ್ಟಿದ್ವಿ.
ಇಲ್ಲ.
ಎಲ್ಲಾ ಹುಡುಗರು ದಣದಾವು, ನಾವು ದಣದೀವಿ. ನಮ್ ಚಿಕ್ಕು ಅಂತೂ ಕೈಯಾಗಿಂದ ನೀರಿನ ಬಾಟಲ್ ಬಿಡವಲ್ಲ, ಅಷ್ಟು ಬಿಸಿಲೈತಿ.
ಯವ್ವ.
ಸೊ ಇಲ್ಲಿ ಬಂದೀವಿ ಈಗ. ಇವರು ಮತ್ತ ಗಿರೀಶ್ ಇಬ್ರು ಕೂಡ ರೂಮ್ ನೋಡಕ್ ಹೋಗ್ಯಾರು. ಇಲ್ಲೇನೋ ರೂಮದ್ ಒಂದ್ ಸ್ವಲ್ಪ ಸಿಸ್ಟಮ್ ಬೇರೆನ ಐತಿ. ಯಾಕಂದ್ರೆ ಇಲ್ಲಿ ಮೇನ್ ದೇವಸ್ಥಾನ ಐತಲ್ಲ, ಅವ್ರ ವತಿಯಿಂದ ಏನೇನೋ ಏನೇನೋ ಅಲೋಕೇಶನ್ ಇರ್ತೈತಿ, ಏನೇನೋ ಹೇಳಾಕತ್ತಾರ. ನಮ್ಗೆ ಆಕ್ಚುಲಿ ಏನೋ ತಿಳಿವಾತು. ಸೊ ಹಿಂಗಾಗಿ ಅಲ್ಲೆಲ್ಲೋ ಹೇಳಾರು, ಅಲ್ಲಿ ಹೋಗಿ ಒಂದ್ ಎರಡ್ ರೂಮ್ ಸಿಗ್ತಾವನ ನೋಡ್ಕೊಂಡ್ ಬರಕ್ ಹೋಗ್ಯಾರು. ರೂಮ್ ಸಿಕ್ಕ್ರ ಹೋಗಿ ಯಾವಾಗ ಫ್ರೆಶ್ ಆಗ್ತೀವಿ ಅನ್ನೋರ್ಗತ್ಲ ಆಗ್ಬಿಟ್ಟೈತಿ ಈಗ. ಅದಿಲ್ಲ
ಹೌದು.
ನಮ್ ಸಾನುಗರ ಸಾಕಾತ, ಎಲ್ಲಿ ಕರ್ಕೊಂಡ್ ಬಂದಿರಿ ಯವ್ವ ಅನ್ನತ್ತಾಳಕಿ ಟ್ರಿಪ್ ಟ್ರಿಪ್ ಅನ್ಕೋತ. ಹಾ
ಮತ್ತು ಇಷ್ಟು ಜಲ್ದಿ train bus train bus rickshaw train bus rickshaw ಅದ ಮಾಡ್ಬೇಕು ಬರೇ.
ಇದ ನೋಡ್ದೈತ ಹೌದಿಲ್ಲ?
ಹ್ಮ್.
ಕರೆನ ಕರೆ ಕರೆಕ್ಟ್ ಹೇಳ್ದೆ ನೋಡ. ಚಿಕ್ಕು ಏನ್ ಮಾಡತ್ತಿ? ತೆಗಿಬೇಡ ಶೂಸ, ತೆಗಿಬೇಡ ಶೂಸ್. ಬಾಟಲ್ ಹೋಗಿದೆ ಪೂವ. ಬಾ ಈ ಕಡೆ, ಬಿಸ್ಲಾಗ ಹೋಗ್ಬೇಡ್ರಿ. ಅಷ್ಟೇ ಇಲ್ಲೇ ಆಡ್ಯಾಡ್ರಿ. ಹಾ ಬರ್ರಿ ವಾಪಸ್. ಒಟ್ಟು ಸಾನು ಅಕ್ಕ ಲೀಡರ್ ಅದಾಳ ಈಗ ಇಬ್ಬರದು. ಸಾವ್ಕಾಶ್ ಸಾವ್ಕಾಶ್ ಸಾವ್ಕಾಶ್. ಮತ್ ಹೋಗ ಕಡೆ ಸಾನು, ಪೂರಾ ದಂಡಿಗೆ ಹೋಗ್ಬೇಡ ಹೇಳ್ತೀನ. ಆ ಕಡೆ ಹೋಗು, ಪೂರಾ ದಂಡಿಗೆ ಹೋಗ್ಬೇಡ. ಹೋಗದು. ಅವ್ ನೋಡ ಅಕ್ಕಿಗತ್ಲ ಡಾನ್ಸ್ ಮಾಡಕ್ ನೋಡತ್ತಾನ. ಆಕೆ ಡಾನ್ಸ್ ಮಾಡ್ಕೋತ ಹೋಗೋಣ, ಇವನು ಡಾನ್ಸ್ ಮಾಡ್ಕೋತ ಹೋಗ.
ಹಾ ಲಲ್ಲ ನಿಮಗೇನು ಮಸ್ತ್ ಇರ್ತೀರ ನೋಡಿ ಹುಡುಗರು, ಕರೆನೆ ಹುಡುಗರ್ಗತ್ಲೆ ಇರ್ಬೇಕತ್ತಾರ. ಎಲ್ಲಿ ಹೋದ್ರು ಮಸ್ತ್ ಆಟ ಆಡೋದು, ಖುಷಿ ಇರೋದು ಒಟ್ಟ. ಫೈನಲಿ ಭಕ್ತ ನಿವಾಸಕ್ಕೆ ಬಂದೀವಿ. ಈ ರೀತಿ ಐತಿ ನೋಡ್ರಿ, ಮಸ್ತ್ ಸ್ಪೇಷಿಯಸ್ ಐತಿ. ಎರಡು ರೂಮ್ ತಗೊಂಡಿವಿ ಆ್ಯಕ್ಚುಲಿ. ಗಿರೀಶ್ ಮತ್ತು ಶ್ವೇತಾ ಆ ಕಡೆ ರೂಮ್ ಒಳಗದಾರು, ನಾವು ಇಲ್ಲದೇವಿ. ಅಲ್ಲೇ ಇದನ್ನೈತಿ, ದಾಸೋಗಿತ್ತು, ಅಂದ್ರೆ ಅನ್ನಪ್ರಸಾದ್ ಇಲ್ಲೇ ಇತ್ತು ಮಠದಾಗ. ಸೊ ಅಲ್ಲಿನ ದಾಸೋಗ ಒಳಗನ ಅನ್ನಪ್ರಸಾದ್ ತಗೊಂಡ್ವಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಗುದ್ದಾಟ ಆಯ್ತು. ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡು ರೂಮ್ ಅದು ನೋಡಿ ಬರೋ ತನಕ. Because ನಾವು ಫಸ್ಟ್ ಟೈಮನ್ನ ಬಂದೀವಿ, ನಮ್ಗೇನು ಅಂದ್ರೆ ಏನೂ ಐಡಿಯಾನೇ ಇಲ್ಲ ಆ್ಯಕ್ಚುಲಿ ಹಿಂಗೆ ಹೆಂಗೆ ಏನೇನು ಸಿಸ್ಟಮ್ ಇರ್ತೈತಿ ಅಂತ. ಸೊ ಹಿಂಗಾಗಿ ಸ್ವಲ್ಪ ಕನ್ಫ್ಯೂಷನ್. ಸೊ ಮೊದಲೇ ಎಲ್ಲ ಒಂದು ಸ್ವಲ್ಪ ಪ್ಲ್ಯಾನ್ ಮಾಡಿದ್ವಿ ಅಂದರೆ ಮೇ ಬಿ ಈಸಿ ಆಗ್ತಿತ್ತು. ಈಗ ಚಿಕ್ಕೊಂದ ಮತ್ತು ಸಾನಂದ ಮತ್ತು ಆಟ ಶುರು ಆಯಿತು. ಟೈಮ್ ಬ್ಯಾಗಲ್ಲಿ ಒಳಗೆ ಇಟ್ಕೊಂತ. ಹಾಂ ಬಂದೆ ಬಂದ ಅಕ್ಕ ಬಂದ. ಅಕ್ಕ ಅಕ್ಕ ಅನ್ಬೇಕು, ಅಮ್ಮ ಅಲ್ಲ. ಎಲ್ಲರಿಗೆ ಅಮ್ಮ ಅಂತೀಯ, ಅಕ್ಕ ಅನ್ಬೇಕು. ನಮ್ಮ ಚಿಕ್ಕುಗ ಅಮ್ಮ ಅಂತ ಒಂದು ಕರೆಕ್ಟ್ ಅನ್ನಕ್ಕೆ ಬರ್ತೈತಿ, ಹಿಂಗಾಗಿ ಎಲ್ಲರಿಗೆ ಅಮ್ಮ ಅಂತಾನ. ಹ್ಞೂ ಓ ಅಮ್ಮ, ಏನ ಪೆನ್ ತೆಗೆದುಕೊಡ್ಲಿ ಅಂತ. ಬಂದು ಬಂದ್ ಕೂಳೆ ಡ್ರಾಯಿಂಗ್ ಪ್ಯಾಡ್ ಚಾಲು. Wow nice. ಅಕ್ಕ ಅಲ್ಲೇ, ನೀ ಅಲ್ಲೇ. ಇವ್ನ ತೊಗೊಂಡು ಬಂದಿವರ್ ಚಲೋ ಆಗೈತೆ ನಾವು, ಹೌದಿಲ್ಲ?
ಹ್ಮ್
ದಂಗಿ ಮಾಡಕ
ಅವ ಅಲ್ಲಿ ಕೂತಾನ ತನಗೆ ಎಲ್ಲ ಆಟ ಆಡಕ್ಕ. ಹ್ಞೂ ಅವನು ಅಲ್ಲಿ ಕುಂಡ್ರವ್, ನಿನ್ನಂತೆಕ ಕುಂಡ್ರವ ಅವನು, ಅಕ್ಕನಂತೆಕ ಕುಂಡ್ರವ. ಈಗ ಈಗ ಸ್ವಲ್ಪ ರೆಸ್ಟ್ ತಗೊಳ್ಳೋ ಪ್ಲ್ಯಾನ್ ಐತಿ. ಚಿಕ್ಕು ಮತ್ತು ಸಾನು ಡ್ರಾಯಿಂಗ್ ಪ್ಯಾಡ್ ತೊಗೊಂಡು ಕೂತಾರು. ಸೊ ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ ದಣದೀವಿ. ಈಗ ಒಂದು ತಾಸು ಒಂದು ಸ್ವಲ್ಪ ಫ್ರೆಶ್ ಆಗಬೇಕು, ರೆಸ್ಟ್ ತಗೋಬೇಕು, ಆಮೇಲೆ ಗುಡಿಗೆ ಹೋಗಬೇಕು. ಹಾಂ ರೀ,
ಹ್ಮ್
ಯಾವ ಗುಡಿ?
ಅಡ್ವೆಂಚರ್ ಹೆಂಗಿತ್ತು?
ಫುಲ್ ಇಷ್ಟು ಮುಟ್ಟುತನ ಇವತ್ತು ಎಷ್ಟು ಟ್ವೆಂಟಿ ಫೋರ್ ಅವರ್ಸ್ ಬೇಕಾತ್. ನೀನು ಮಧ್ಯಾಹ್ನ ಮೂರುವರೆಗೆ ಬಿಟ್ಟಿದ್ವಿ, ಇವತ್ತು ಮಧ್ಯಾಹ್ನ ಮೂರುವರೆಗೆ ನಮ್ಗೆ ರೂಮ್ ಸಿಕ್ತು.
ಹಾಂ
Twenty four hours multi
ಒಂದು ಅನ್ನಿಸ್ಬೇಕಲ್ಲ, ಶ್ರೀಶೈಲಂ Mallikarjunam ಬಂದ್ವಿ ಅತ್ತ.
multiple transport, rickshaw, bus, train, ಮತ್ತೇನೇನು.
ಮತ್ತೆ ಇಲ್ಲಿ ಬಂದ್ಕೊಳ್ಳೋ ಫುಲ್ ಗುದ್ದಾಟ, ಒಂದೇನೋ ಸಿಗೋತ್ತಾಗಿತ್ತಲ್ಲ.
ಹ್ಮ್
ಜರ್ನಿ ಮಾಡಿ ಬಂದ ಕೂಡ ಹುಡುಗರು ಫುಲ್ ಟಯರ್ಡ್ ಆಗಿದ್ರು. ಸೊ ಹಿಂಗಾಗಿ ಸ್ವಲ್ಪ ಹುಡುಗರಿಗೆ ಒಂದ್ ಸ್ವಲ್ಪ ರೆಸ್ಟ್ ಆಗ್ಲಿ ಅಂತ ಬ್ರೇಕ್ ತಗೊಂಡ್ವಿ. ಈಗ ಪೂರ್ತಿ ಎಲ್ಲಾರು ನೋಡ್ರಿ ಮಸ್ತ್ ಫ್ರೆಶ್ ಆಗೀವಿ. ಎಲ್ಲ ಎಲ್ಲ ಇದ್ದೀರಿ ಎಲ್ಲಾರು? ಚಿಕ್ಕು, ಅದ್ವಿ ಅದ್ವಿ ಚಿಕ್ಕು. ಹಾ ಹಾ ಅಮ್ಮ ಇಲ್ಲ ಅದಾಳು, ಎಲ್ಲಿ ಹೊಂಟಿಲ್ಲ. ನಾನು ನಮ್ ಚಿಕ್ಕಗ್ ತೋರಿಸ್ಬೇಕಂತ ಒಂದ್ ಸ್ವಲ್ಪ ಸರಿಯಾಕ್ ಹೋದ್ರ ನಾ ಎಲ್ಲಿ ಹೊಂಟೆ ನಾನು ಅವ್ರಗತ್ಲೆ ಮಾಡಕತ್ತಾನವ.
ಅದಕ್ಕೆ ಈ ಕಡೆ ಬಾ, ಇಲ್ಲಿ ಮ್ಯಾಲೆ ಏರು, ಮ್ಯಾಲೆ ಏರ್ಕೊಂಡ್ರು.
ಸೊ ಈಗ ಆ್ಯಕ್ಚುಲಿ ಇವತ್ತನ ಗುಡಿಗೆ ಹೋಗ್ಬೇಕು ಅಂತ ಪ್ಲಾನಿಂಗ್ ಇತ್ತು.
ಅದ್ವಿಕ್ ಇಲ್ಲಿ ಮ್ಯಾಲ್ ಕೊಂಡ್ರು.
ಬಟ್ ಇಲ್ಲಿ ಹೆಂಗಿರ್ತೈತೆ ಅಂದ್ರೆ ದರ್ಶನ ತಗೋಬೇಕಾದ್ರ ಸ್ಲಾಟ್ಸ್ ಬುಕ್ ಮಾಡ್ಬೇಕಾಗ್ತೈತಿ ಪೈಲಾನ. ಮತ್ತು ಫ್ರೀ ದರ್ಶನನೂ ಐತಿ, ಬಟ್ ಅದು ಹೆಂಗೈತಂದ್ರೆ ಭಾಳ ಟೈಮ್ ಹಿಡಿತೈತೆ ಆ್ಯಕ್ಚುಲಿ.
ಇವ್ ಹುಡುಗನ್ ಕರ್ಕೊಂಡು ಎರಡ್ ತಾಸ ಆಗ್ತದನ
ಮತ್ತು ಹಾಂ ಸೊ ಎರಡು ಮೂರು ತಾಸ ಕ್ಯೂ ಒಳಗೆ ಇಷ್ಟೆಲ್ಲ ಹುಡುಗರ್ನ ಕರ್ಕೊಂಡು ನಿಂದ್ರೋ ಅಷ್ಟು ಪೇಷನ್ಸ್ ನಮ್ಮ ನಮ್ಮೊಳಗೂ ಇಲ್ಲ ಮತ್ತು ಹುಡುಗರೊಳಗೂ ಇಲ್ಲ. ಸೊ ಹಿಂಗಾಗಿ ಈಗ ವಿನಯವರು ಮತ್ತು ನಮ್ಮ ತಮ್ಮ ಗುಡಿ ಒಳಗೆ ಹೋಗಿದ್ರು, ಇಷ್ಟೊತ್ತನ ಹೋಗಿದ್ರು. ಅವ್ರಿಗಾರ ಇವತ್ತು ಪಾಪ ಬ್ರೇಕನ ಇಲ್ಲ, ಫುಲ್ ಅಂದ್ರೆ ಫುಲ್ ಕಂಟಿನ್ಯೂಸ್ ಬರೇ.
ಬರೇ ಈ ಕಡೆಯಿಂದ ಆ ಕಡೆ ಓಡಾಡೋದ
ಅದ ಕೆಲಸ ಮಾಡಾರು. ಸೊ ಹೋಗಿ ಎಲ್ಲ ಚೆಕ್ ಮಾಡ್ಕೊಂಡ್ ಬಂದ್ರು. ಸೊ ಹಿಂಗಾಗಿ ನಾಳೆ ನಮಗ ಸ್ಲಾಟ್ ಸಿಕ್ಕೈತಿ ದರ್ಶನದ. ಸೊ ನಾಳೆ ಏನೇನ್ ಮಾಡ್ತೀವಿ ಅದನ್ನೆಲ್ಲ ನೆಕ್ಸ್ಟ್ ವ್ಲಾಗ್ ಒಳಗ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ಇವ್ರದ್ದು ಅಡ್ಗೆ ಸ್ಟಾರ್ಟ್ ಆಗೈತಿ ನೋಡ್ರಿ.
ಅದು
ಸೊ ಈಗ ನಾವು ಹೊಂಟೀವಿ ದಾಸೋಹಕ್ಕ ಅನ್ನಪ್ರಸಾದ್ ತಗೊಳಕ. ಇಲ್ಲೇನೆ ಇರ್ತೈತಿ, ಮಧ್ಯಾಹ್ನ ಹೇಳಿದ್ನಲ್ಲ. ಸೊ ಮುಂಜಾನೆ ಮತ್ತು ಸಂಜೆಗೆ ಎರಡು ಹೊತ್ತಿರ್ತೈತಿ. ಸೊ ಈಗ ಅಲ್ಲೇನ ಅನ್ನಪ್ರಸಾದ್ ತಗೊಳಕ್ ಹೊಂಟೀವಿ. ಹೊಂಟಿವಿಲ್ಲ ಎಲ್ಲಾರು ಮೊಮ್ಮಮ್ಮ ಮಾಡಕ.
ಚಲೋ ಎಲ್ಲಾರು.
ಚಿಕ್ಕು ಅವರ ಬರೀ ಏನ್ ಕಿತ್ತೆ ಬಜ್ಜಿ ಮಾಡ್ಲನತನ ಅಗಳಿಂದ
ಕಿಟಿ
ಬಡ್ಕೊಂಡಲ್ಲ ಮತ್ತಾಗಲೇ ಕಿತ್ತ ಬಿಜಿ
ಒಟ್ಟಂದ್ರ ಒಟ್ಟ ಅದಲ್ಲ ಬಡ್ಕೊಂಡಲ್ಲ.
ಟಿ ಶರ್ಟ್ ಮಸ್ತ್ ಐತ್ಲ?
ದುಬಸ್ತಿ
ಟಿ ಶರ್ಟ್ ಮಸ್ತ್ ಕಾಣತೈತ್ಲ? ಟಿ ಶರ್ಟ್ ಮಸ್ತ್ ಕಾಣತೈತ್ಲ?
ಅದು ಬಾ, ಅದು ಬಾ,
ನಂದ ನನ್ ಫ್ರಾಕ್.
ಅದು.
ನೀನ್ ಸ್ವಲ್ಪ ಮಸ್ತ್ ಕಾಣ್ತೈತಿ.
ಸೊ ಚಲೋ ಎಲ್ಲಾರು ಮಮ್ಮಮ್ಮ ಮಾಡಿ ಬರೋಣ. ಚಲೋ ಹೋಗೋಣ,
ಓಕೆ.
ಹ್ಮ್ ಚಲೋ ನಡಿ.
ಹೋಗೋಣ ನಡ್ರಿ, ಹೋಗೋಣ. ಚಿಕ್ಕು ಊಟಕ್ ನೀಡ್ತಿ?
ನಾ ನೋಡಲ್ಲ,
ಊಟಕ್ ನೀಡಕ್ ಬಂದನ್ ಚಿಕ್ಕು. ಹಾ, ಅನ್ನಪ್ರಸಾದ್ ನೀಡ್ತಿ ಚಿಕ್ಕು?
ನೀಡ್ತಾರಲ್ಲ, ಸೇವಾ ಮಾಡ್ತಾನ ಅವನು.
ಹಾ ಮಾಮ ಕೇಳ ಎಲ್ಲಂತ. ಇಲ್ಲ ನಿನ್ನ ಮುಂದು
ಇದ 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 ಅಂಗಡಿ.
ಎಲ್ಲಿ ಯಾವ ಅಂಗಡಿ ಎಲ್ಲಿ ನೋಡುನು ನಿನ್ನ ಮುಂದು?
ಹಾ, ಇನ್ನ ಮುಂದೆ ಒಟ್ಟು ಇಲ್ಲೆಲ್ಲ ಅಂಗಡಿ ಅದಾವು, ನಿಮಗೆ ಎಲ್ಲಿ ಪಸಂದ್ ಬೀಳ್ತೈತೆ ಅಲ್ಲಿ ನೋಡ್ಕೊಂಡು.
ಹಚ್ಚರ್ಲ ಕಾರ್ನರ್ಕ ಅಲ್ಲಿ ನೋಡಲ್ಲ, ಅಲ್ಲಿ ಕಾಣಿಸ್ತು ಕಿಚನ್ ಸೆಟ್.
ನಿಂದ್ರ ಅದು
ಅಲ್ಲಿ ಮಾಮಿ ನೋಡತ್ತಾಳ ನೋಡ. ಅವ ಬೇಡ ಶ್ವೇತದಿಲ್ಲ हात करून दाखवते मी कुठला म्हणा लागलोय. ಬೇಡ, ಮತ್ತೇನ್ ತಗೋತಿ?
ಸುಮ್ಮದು
ನಂಗೆ ಸಾಫ್ಟ್ ಟಾಯ್ ಬೇಕಾ?
ಸಾಫ್ಟ್ ಟಾಯ್ ಮನ್ಯಾಗ ಅದಾವಲ್ಲ, ಏನಾರ ಡಿಫ್ರೆಂಟ್ ತಗೊಳೋದಿರ್ತತಿ.
ಆದರೂ
ಅದು ಆಲ್ರೆಡಿ ಮನ್ಯಾಗ ಐತಲ್ಲ, ಮತ್ತ ಅದನ್ನ ಡ್ರಾಯಿಂಗ್ ಡ್ರಾಯಿಂಗ್ ಪ್ಯಾಡ
ಕಲರಿಂಗ್ ಐತದ,
ಏನಾರ ಡಿಫ್ರೆಂಟ್ ತಗೋಲ್ಲ, ಬರೀ ಅವನ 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 ತಗೋತಿ ಬಾಬು.
ಕಲರ್ ಕಲರಿಂಗ್ ಐತಮ್ಮ.
ಏನ್ ಬೇಕು? ಆ ಕಿಚನ್ ಸೆಟ್ ಅದು ತಗೋ, ಕೂತ ಆಡಕ್ ಬರ್ತೈತಿ.
ಅದು ಅದು ಬೇರೆ ಕೊಡ್ತೆ.
ಏ ಒಂದ ತಗೊಳದೈತಿ, ಬ್ಯಾರೆ ಏನಿಲ್ಲ. ಯಾವ್ದಾರ ಒಂದ್ ಸೆಲೆಕ್ಟ್ ಮಾಡು. ಅದನ್ ತಗೋತೇನ್ ಇದನ್ ತಗೋತೀವ?
ಕನ್ಫ್ಯೂಸ್ ಆಗ.
ಅದೇ ಕಿಚನ್ ಸೆಟ್ ತಗೋ. ಇವು ಡ್ರಾಯಿಂಗ್ ಪ್ಯಾಡ್ ಗಿಂಗ್ ಪ್ಯಾಡ್ ರಗಡ ಅದಾವಲ್ಲ ನಿನ್ ಕಡೆ. ಹೆಂಗ ಇದ ಡ್ರಾಯಿಂಗ್ ಪ್ಯಾಡ್? ಅದ್ವಿಗ್ ನೀ ಏನ್ ಮಾಡ್ ತಗೊಳತಿ?
ಏನ್ ಬೇಕು ನಿಂಗ?
ನೀ ಏನ್ ತಗೊಳತಿ? ಸಾನೋಕನ್ ಶಾಪಿಂಗ್ ಆತ್ ನೋ, ಕ್ವಿಕ್ಲಿ ಫಿಕ್ಸ್ ಇರ್ತೈತೆ ಡ್ರಾಯಿಂಗ್ ಪ್ಯಾಡ್.
ಏನ್ ಬೇಕು? ಇದ ನಿಮಾಗಲ್ಲ.
ಏನ್ ಬಿಡತನು ಅದ ಅಬ್ಯಾಕಸದೈತದ.
ಒನ್ ಟೂ ತ್ರೀ असं काहीतरी करायचं ते.
ಅದಿತ್ತರ ಮಮ್ಮಿ ಅಂತ.
ಏ ಚಿಕ್ಕುಗೆ ಏನ್ ತಗೋಲಿ?
ಯಾವ್ದು ಸಣ್ಣ ಯಾವ್ದು ಸಣ್ಣ ಅಂತ.
ಚಿಕ್ಕುಗೆ ಏನ್ ತಗೊಳ್ಳು ಸಾನು?
ಶಾಪಿಂಗ್ ಮಾಡಿದಿ?
ಏನ್ ಶಾಪಿಂಗ್ ಮಾಡ್ಲಿ? ಹುಡುಗರಿಗೇನಲ್ಲ, ಅಕ್ಕಿ ಒಂದೇನೋ ಡ್ರಾಯಿಂಗ್ ಪ್ಯಾಡ್ ತಗೊಂಡ್ಲು, ಚಿಕ್ಕುಗೊಂದ್ ಗಾಡಿ ತಗೊಂಡಿನ ಅಷ್ಟ.
ಹ್ಮ್ ಶ್ರೀಶೈಲಂ ಮ ಮಲ್ಲಿಕಾರ್ಜುನ ಗುಡಿದ ಏನ ಲೈನ್ ಐತ್ಲ, ಅಲ್ಲಿ ಒಂಥರ ನೈಟ್ ವಾಕಿಂಗ್ ಅಥವಾ ವಾಕಿಂಗ್ ಮಾಡತ್ತೀವಿ ಹೊಂಟಿವಿ ಖರೆ.
ಮಲ್ಲಿಕಾರ್ಜುನ. ಆಕ್ಚುಲಿ ರೂಮಿಗೆ ವಾಪಸ್ ಹೊಂಟೀವಿ ನಾವು ಮಾರ್ಕೆಟ್ದಿಂದ.
ನಂಗಾರೆ ವಾಕಿಂಗ್ ಮಾಡತ್ತೀವಿ ಅನ್ಸತ್ತದ, ಸ್ಟ್ರೀಟ್ ವಾಕಿಂಗ್ ಅಂತತ್ತಾರಲ್ಲ, ಅಷ್ಟು ಶಾಂತ ಐತಿ ಖರನ, ಭಾಳ ಪೀಸ್ಫುಲ್ ಫೀಲ್ ಆಗಾಕತ್ತೈತಿ.
ಆಮೇಲೆ ಯಾಕಂದ್ರೆ ಅಷ್ಟು ಶಾಂತ ಐತಿ. ಆ್ಯಕ್ಚುಲಿ ಮಾರ್ಕೆಟ್ಗೆ ಹೋಗಿದ್ವಿ ಸ್ವಲ್ಪ ಹುಡುಗರಿಗೆ ಟಾಯ್ಸ್ ನೋಡ್ಬೇಕಂತ. ಬಟ್ ಚಿಕ್ಕು ಬಹಳ ಜೋರ್ ನಿದ್ದಿಗೆ ಬಂದಾನು, ಅವನಿಗೆ ನಿದ್ರದು ಆಗೋತಲ್ಲೇ. ಹಿಂಗಾಗಿ ನಾನು ಇವರು ಅಷ್ಟು ವಾಪಸ್ ಮತ್ತು ರೂಮಿಗೆ ಹೊಂಟೀವಿ. ಸಾನು, ಗಿರಿ, ಶ್ವೇತಾ, ಅದ್ವಿಕ ಇನ್ನೂ ಅದಾವ್ರ ಅವ್ರ ಮಾರ್ಕೆಟ್ ಒಳಗೆ. ಸಾವಕಾಶ ನೋಡಿ ನಿಮಗೇನೆ ತೊಗೊಂಡು ಬರೋದಕ್ಕೆ ತೊಗೊಂಬರ್ರಿ, ನಾವು ಹೋಗ್ತೀವಿ ಅಂತ ಹೇಳಿ ರೂಮಿಗೆ ಹೊಂಟು.
ಮೋಸ್ಟ್ಲಿ ನಾವು ಈ ಕಡೆ ಹೋಗ್ಬೇಕು,
ನೋಡ್ರಪ್ಪ, ನಮ್ಗೆ ಹಾದಿ ಗೊತ್ತಿಲ್ಲ, ಮತ್ತೆ ಎಕಡೆರ ಪಕ್ಕ ಗೊತ್ತೈತ್ಲ, ಹಂಗೆ ಎಕಡೆರ ಎಕಡೆರ ಹೋಗೋರ್ನು ಮಾತಾಡ್ಕೊ.
ಇದಿದ ಈ ಕಡೆ ಈ ಕಡೆ ಹೋಗ್ಬೇಕು. ಚಲೋ ಚಲೋ ಎಕ್ದಮ್ ವುಡನ್ ಟಾಯ್ಸ್ ಅದಾವು. ಸಾನುಗ್ ಹೇಳಿ ನಾ ನಿಂಗೆ ಏನ್ ಬೇಕು ತಗೋ ಅಂದತ್ತಂದ.
ಆಕೆಯ ಅದೇನೋ ಸೇರ್ಲೇ ಇಲ್ಲ ಆಕೆಗೆ.
ಹಂಗೈತ್ ನೋಡ್
ಆಕೆ ಆಕಿದ್ ಫಿಕ್ಸ್ ಅದ ಡ್ರಾಯಿಂಗ್ ಪ್ಯಾಡ್, ಬರೇ ಡ್ರಾಯಿಂಗ್ ಮಾಡು
ಡ್ರಾಯಿಂಗ್ ಪ್ಯಾಡ ಇಲ್ಲಂದ್ರ ಬಾರ್ಬಿ.
ಎಲ್ಲ ಹೇಳಿ ಅಷ್ಟು ಹೇಳಿ.
ನಂಗೆ ಒಂದೇನು ಚಲೋ ಅನ್ಸೈತಂದ್ರ, ಆ್ಯಕ್ಚುಲಿ ಇಲ್ಲಿ ಬರುತನ ಭಾಳ ಫ್ರಸ್ಟ್ರೇಟೆಡ್ ಆಗಿದ್ವಿ, ಭಾಳ ಕೆಟ್ಟ ಅಂದ್ರ ಹಂಗ ಹಿಂಗ ಏನೇನೋ ಡಿಲೇ, ಮಳಿ ಆದ ಇದ. ಬಟ್ ಇಲ್ಲಿ ಬರೋಣ ಏನು ರೂಮ್ ಸಿಕ್ತು, ಮತ್ತು ಪ್ರಸಾದ, ಮಧ್ಯಾಹ್ನ ಪ್ರಸಾದ, ರಾತ್ರಿ ಪ್ರಸಾದ, ಗಡ್ಬಡ ಗಡ್ಬಡ.
ಮತ್ತೆ ಈಗ ಎಷ್ಟು ಶಾಂತ ಅನ್ಸಾಕೈತಿ ನೋಡು, ಮುಂಜಾನೆ ಗಡ್ಬಡಿ ಗಡ್ಬಡಿ ಅನ್ಸಾಕತೈತಿ, ಈಗ ಮೈಂಡ್ ಎಷ್ಟು ಶಾಂತ ಅನ್ಸಾಕತೈತಿ.
ಮತ್ತು ನಮ್ಗೀಗ ದರ್ಶನ ಸಿಗ್ತೈತೋ ಇಲ್ಲೋ, ಹೆಂಗೆ ಏನೋ ಹಿಂಗೆ ಭಾಳ ಟೆನ್ಷನ್ ಆಗಿತ್ತು. ಬಟ್ ಫೈನಲಿ ಎಲ್ಲ ಓಕೆ ಆಗೈತಿ. ನಾಳೆ ಮಸ್ತ್ ನಮ್ದು ಅಭಿಷೇಕ ಇರೋದೈತಿ ಗರ್ಭಗುಡಿ ಒಳಗೆ. So feeling very happy. ಚಿಕ್ಕನು ಮಕ್ಕೊಂಡನು. ನಮ್ದು ಮಠ ಅಥವಾ ನಮ್ಮ ಸದನ ಇಲ್ಲಿ ಏನತ್ತಾರ ಅದು ಬಂದೈತಿ. ರೂಮ್ ಚಲೋ ಐತಿ, ಕ್ಲೀನ್ ಐತಿ.
ಸೊ ಇವತ್ತಿನ ವ್ಲಾಗನ್ನ ಇಲ್ಲಿಗೆ ಮುಗ್ಸಾಕತ್ತೀವಿ. ಹೋಪ್ ಸೊ ನಿಮ್ಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತಿ. ಮತ್ತೆ ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.
ಶ್ರೀಶೈಲದ ನೆಕ್ಸ್ಟ್ ಪಾರ್ಟ್ ಭಾರಿ ಇರೋದೈತಿ, ಅಲ್ಲಿ ಮುಂದೈತಿ ಮೋಸ್ಟ್ಲಿ. So bye bye.